ಇದೇ ಥರ ಸ್ಯಾರಿ ಡ್ರೇಪಿಂಗ್ Varamahalashmi Habbake ನೀವು ಉಡ್ಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅಂತ ಅವರಿಗೆ ಈ video. Hi all, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ Two Step saree draping ಯಾವ ಥರ ಉಡ್ಸೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೀವು ದೇವಿಗೆ ಯಾವ ಸೀರೆ ಉಡಿಸ್ತೀರೋ ಆ ಸೀರೆನ ಈ ಥರ ಫ್ರಂಟ್ ಟು ಬ್ಯಾಕ್ ನೋಡ್ಕೊಳ್ಳಿ. ಫ್ರಂಟ್ ಸೈಡ್ ಸೀರೆನ ಈ ಥರ ಫ್ಲೋರ್ ಮೇಲೆ ಇಲ್ಲ ಒಂದು ಚಾಪೆ ಮೇಲೆ ಹಾಕೊಳ್ಳಿ. ನೀವು ದೇವಿಗೆ ಉಡ್ಸೋ ಸೀರೆ ಆಗಿದ್ರೆ ನೀವು ಚಾಪೆ ಮೇಲೆ ನೀಟಾಗಿ ಹಾಕೊಳ್ಳಿ. ಇವಾಗ ಈ ಥರ ಆ ಕಡೆ ಕೊನೆಯಲ್ಲಿ ಈ ಕಡೆ ಕೊನೆಯಲ್ಲಿ ಪ್ಲೀಟ್ಸ್ನ ಚಿಕ್ಕ ಚಿಕ್ಕದಾಗೆ ಇಟ್ಕೊಳ್ಳಿ. ತುಂಬ ಪ್ಲೀಟ್ಸ್ ಬರುತ್ತೆ, ಅವಾಗ ತುಂಬ ನೆರಿಗೆಗಳು ತುಂಬ ಜಾಸ್ತಿ ಬರುತ್ತೆ. ಕರೆಕ್ಟಾಗಿ ಆ ಕಡೆ ಈ ಕಡೆ ಒಂದೇ ಸಮ ಸಮದಲ್ಲಿ ಇಟ್ಕೊಳ್ಳಿ ಪ್ಲೀಟ್ಸ್ನ, ಅವಾಗ ತುಂಬ ಚೆನ್ನಾಗಿರುತ್ತೆ. ಒಂದು ಆ ಕಡೆ ಈ ಕಡೆ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೇನು ತುಂಬಾನೇ ಚೆನ್ನಾಗಿರಲ್ಲ. ಅದಕ್ಕೆ ನೋಡಿಕೊಂಡು ನಿಧಾನಕ್ಕೆ ಯಾರಾದರೂ ಹೆಲ್ಪಿಗಿದ್ರೆ ಹೆಲ್ಪಿಗೆ ತಗೊಂಡು ನೀವು ಪ್ಲೀಟ್ನ ಇಟ್ಕೋಬೋದು. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಇಟ್ಕೊಂಡ್ಮೇಲೆ ಮೇಕ ಬೇಕಾದರೆ ಸೇಫ್ಟಿ ಪಿನ್ನ ತಗೊಂಡು ನೀವು ಸೇಫ್ಟಿ ಪಿನ್ನನ್ನು ಸೆಕ್ಯೂರ್ ಮಾಡ್ಕೋಬೋದು. ಇಲ್ಲಾಂದರೆ ಬಟ್ಟೆ ಕ್ಲಿಪ್ಪು ಇಲ್ಲಾಂದರೆ ಗುಂಡು ಪಿನ್ ಇದ್ರೇನು ಅದರಲ್ಲಿಂದನೂ ನೀವು ಇದನ್ನ ಪ್ಲೀಟ್ನೆಲ್ಲ ಇಟ್ಕೊಂಡು ನೀವು ಪಿನ್ ಪಿನ್ಸ್ನ ಹಾಕೋಬೋದು. ಇವಾಗ ಪ್ಲೀಟ್ ಎಲ್ಲ ಇಟ್ಕೊಂಡಿದ್ಮೇಲೆ ನಿಧಾನಕ್ಕೆ ಒಂದೊಂದೇ ನೆರಿಗೆನ ಸ್ವಲ್ಪ ದಪ್ಪ ಇರುತ್ತಲ್ವ ಆ ಪಿನ್ನ ತಗೊಂಡು ಒಂದೊಂದೇ ನೆರಿಗೆನ ಈ ಥರ ಹಾಕೊಳ್ಳಿ. ನಾನು ವಿಡಿಯೋದಲ್ಲಿ ಯಾವ ಥರ ತೋರಿಸ್ತೀನೋ ಅದೇ ಥರನೇ ಹಾಕೊಳ್ಳಿ. ಆ ಥರ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನಾವು ಡ್ರೇಪ್ ಮಾಡ್ಬೋದು. ಅದಕ್ಕೋಸ್ಕರ ಈ ಥರನೇ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದೊಂದು ಪ್ಲೀಟು ನೋಡಿಕೊಂಡು ನೀವು ಪಿನ್ಸ್ನ ಹಾಕೊಳ್ಳಿ. ಒಳಗಡೆ ಎಲ್ಲ ಪ್ಲೀಟ್ಸ್ ಎಲ್ಲ ಹಂಗೆ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಪಿನ್ಸ್ ಹಾಕೊಳ್ಳಿ. ಇವಾಗ ಒಂದು ಸೈಡ್ ನಾನು ಪಿನ್ಸ್ ಪಿನ್ ಎಲ್ಲ ಹಾಕಿ ಮುಗಿಸಿದೀನಿ. ಸೇಮ್ ಅದೇ ಥರ ಈ ಕಡೆನೂ ಅಷ್ಟೇ, ಈ ಕಡೆನೂ ಪಿನ್ ಹಾಕೋಬೇಕಾಗುತ್ತೆ. ಇಲ್ಲ ಎರಡು ಕಡೆನೂ ಮೂರ್ ಹತ್ರ ಪಿನ್ ಹಾಕೋಬೇಕು ನಾವು. ಪಿನ್ ಈ ತರ ಪಿನ್ ಹಾಕೋದ್ರಿಂದ ತುಂಬಾನೇ ಬೇಗ ಡ್ರೇಪ್ ಮಾಡ್ಕೋಬಹುದು. ಅದಕ್ಕೋಸ್ಕರ ಮೂರ್ ಹತ್ರ ನಾವು ಪಿನ್ಸ್ ನೀಟಾಗಿ ಹಾಕೋಬಹುದು. ಈ ತರ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದ್ಸತಿ ಚೆಕ್ ಮಾಡಿ ಪಿನ್ ಹಾಕೊಳ್ಳಿ. ಇವಾಗ ಸೆಂಟ್ರ್ ಪ್ಲೇಟ್ಸ್ಗೂ ಅಷ್ಟೇ, ಸೆಂಟರ್ಗೊಂದು ಇದು ಬರುತ್ತಲ್ವ ಅಲ್ಲಿನೂ ನಾವು ಪಿನ್ಸ್ನ ಹಾಕೋಬೇಕು. ಒಳಗಡೆ ಎಲ್ಲ ಪ್ಲೀಟ್ಸ್ ಹಂಗೆ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ನೀವು ಪಿನ್ಸ್ನ ಹಾಕೊಳ್ಳಿ. ಮೂರ್ ಹತ್ರ ಪಿನ್ಸ್ ಎಲ್ಲ ಹಾಕಿ ನಂದು ಮುಗ್ದಿದೆ. ಸೆಂಟ್ರಲ್ಲಿ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಫ್ರಂಟ್ ಇರೋ ಪ್ಲೇಟ್ಸ್ನ ಇಟ್ಕೊಳ್ಳೋಣ. ಇವಾಗ ಇದು ಫ್ರಂಟ್ ಪ್ಲೇಟ್ಸ್ ಬಂದು ಐದ್ ಇಟ್ಕೊಳ್ಳಿ ಇಲ್ಲ ಆರ್ ಇಟ್ಕೊಳ್ಳಿ, ಅವಾಗ ತುಂಬಾನೇ ಚೆನ್ನಾಗಿರುತ್ತೆ. ಅವಾಗಿಲ್ಲ ನಾನು ಹ್ಯಾಂಡಲ್ ಮಾಡ್ತೀನಿ ಅಂದ್ರೆ ಆರರಿಂದ ಏಳು ಇಲ್ಲ ಎಂಟುನು ಇಟ್ಕೋಬಹುದು, ಅವಾಗ ಇನ್ನೂ ಚೆನ್ನಾಗಿ ಕೂರುತ್ತೆ. ಏಳು ಎಂಟು ಪ್ಲೇಟ್ಸ್ ಇಟ್ಕೊಂಡ್ರೆ ನಮಗೆ ದೇವಿಗೆ ಸೀರೆ ಉಡ್ಸುವಾಗ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಐದರಿಂದ ಆರು ಇಟ್ಕೊಳ್ಳಿ, ಆರಿಂದ ಆರು ಇಟ್ಕೊಳ್ಳಿ ಸಾಕಾಗುತ್ತೆ. ಈ ತರ ದೇವಿಗೆ ಉಡ್ಸೋ ಸೀರೆ ಆದ್ರೆ ಈ ತರ ಕಾಲಲ್ಲಿ ಪ್ರೆಸ್ ಮಾಡ್ಕೋಬೇಡಿ, ಯಾಕಂದ್ರೆ ನಾವು ಹೊಸ ಸೀರೆನೆಲ್ಲ ಹಂಗೆ ಉಡಿಸ್ತೀವಲ್ವಾ, ಅದಕ್ಕೆ ಪ್ರೆಸ್ ಮಾಡ್ಕೋಬೇಡಿ. ಅದು ಒಂದ್ ಯಾವ್ದಾದ್ರು ಒಂದು ಬಾರನ್ನ ಇಟ್ಟು ಅದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡು ಅಲ್ಲೂ ಒಂದು ಪಿನ್ನ ಸೆಕ್ಯೂರ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಮುಂದೆ ಇರೋ ಪ್ಲೇಟ್ಗೂ ಅಷ್ಟೇ ಒಂದು ಒಂದು ಮೊಳದಷ್ಟು ಬಿಟ್ಕೊಂಡು ಅಲ್ಲಿ ಒಂದು ಪಿನ್ ಹಾಕೊಳ್ಳಿ. ಮತ್ತೆ ಇನ್ನೊಂದು ಹತ್ರನೂ ಅಷ್ಟೇ ಒಂದು ಮೊಳದಷ್ಟು ಬಿಟ್ಕೊಂಡು ಅಲ್ಲೂ ಒಂದು ಪಿನ್ ಹಾಕೊಳ್ಳಿ. ಮೂರ್ ಪಿನ್ಸ್ನ ಕಂಪ್ಲೀಟ್ ಆಗಿ ಒಂದೊಂದು ಮೊಳ ಬಿಟ್ಟು ಪಿನ್ಸ್ ಹಾಕೋಬೇಕಾಗತ್ತೆ. ಒಂದಕ್ಕೆ ಎರಡು ಸತಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಪ್ಲೀಟ್ಸ್ ಎಲ್ಲ ಇಟ್ಕೊಂಡಿದೀವಾ ಇಲ್ವಾ ಅಂತ ನೋಡ್ಕೊಂಡು ಪಿನ್ಸ್ನ ಹಾಕೊಳ್ಳಿ. ಇವಾಗ ಪ್ಲೇ ಪಿನ್ಸ್ ಎಲ್ಲ ಹಾಕಿ ನಾನು ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಫಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಎಕ್ಸ್ಟ್ರಾ ಒಂದು ಈ ಥರ ಎರಡು ಬ್ಲೌಸ್ ಪೀಸ್ನ ತಗೊಂಡು ನಾನು ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನೋ ಆ ಥರ ಒಂದ್ಸತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಎರಡು ಬ್ಲೌಸ್ ಬ್ಲೌಸ್ ಪೀಸ್ ಬೇಕಾಗುತ್ತೆ ಇದಕ್ಕೆ. ಅದನ್ನು ಈ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಪಿನ್ಸ್ ಎಲ್ಲ ಹಾಕಿ ಇಟ್ಕೊಳ್ಳಿ. ಯಾಕಂದರೆ ಚೆಸ್ಟು ಭಾಗ ಬಂದು ಸ್ವಲ್ಪ ಉಬ್ಬದ ಉಬ್ಬದ ಹಾಗೆ ತೋರಿಸಿ ನಾವು ಸೀರೆನ ಉಡ್ಸೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಎರಡು ಬ್ಲೌಸ್ ಪೀಸ್ನ ನಾನು ತೊಗೊಂಡಿದ್ದೀನಿ. ಈ ಥರ ಪಿನ್ಸ್ ಹಾಕಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾವು ಕೈನ ಫಿಕ್ಸ್ ಮಾಡೋಣ. ಈ ಥರ ಒಂದು ಬಿಂದಿಗೆಗೆ ಎರಡು ಕೋಲ್ ಕಟ್ಕೊಳ್ಳಿ. ನನ್ನ ಹತ್ರ ಕೋಲ್ ಇರಲಿಲ್ಲ, ಅದಕ್ಕೆ ಎರಡು ಪೈಪ್ನ ಕಟ್ಕೊಂಡಿದ್ದೀನಿ. ನೋಡಿ, ಮುಂದೆ ಇರೋ ಪೈಪು ಸ್ವಲ್ಪ ಚಿಕ್ಕದಾಗಿರ್ಬೇಕು, ಹಿಂದೆ ಇರೋ ಪೈಪು ಸ್ವಲ್ಪ ದೊಡ್ಡದಾಗಿರ್ಬೇಕು. ಇವಾಗ ಈ ತರ ಕಟ್ಕೊಳ್ಳಬಹುದು, ಇಲ್ಲಾಂದ್ರೆ ನೀವು ಸೂಜಿ ದಾರ ತಗೊಂಡು ನೀಟಾಗಿ ಅದನ್ನ ಹೊಲ್ಕೋಬಹುದು. ಅವಾಗ ಇನ್ನೂ ಟೈಟ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಇದೇ ತರನು ಮಾಡ್ಬೋದು, ಇಲ್ಲ ಸೂಜಿ ದಾರದಲ್ಲಿ ನೀಟಾಗಿ ನೀವು ಹೊಲ್ಕೋಬಹುದು. ಕೈನ ನೀಟಾಗಿ ಕಟ್ಕೊಳ್ಳುವಾಗ ಒಂದ್ಸತಿ ಇಟ್ಟು ನೋಡಿ ಕಟ್ಕೊಳ್ಳಿ, ಯಾಕಂದ್ರೆ ಕೈ ಎಕ್ಸ್ಚೇಂಜ್ ಆಗ್ಬಿಡುತ್ತೆ. ಎಡಗೈ ಕೈ ಬಲಗಡೆ, ಬಲಗಡೆ ಕೈ ಎಡಗಡೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ನಿಧಾನಕ್ಕೆ ಕಟ್ಕೊಳ್ಳಿ. ನೋಡಿ ಯಾವ ಥರ ಕಟ್ತೀನಿ ಅಂತ ತುಂಬ ಟೈಟಾಗಿ ಕಟ್ಕೊಳ್ಳಿ, ಆವಾಗ ಕೈ ಎಲ್ಲ ತುಂಬ ಅಲ್ ಅಲ್ಗಾಡಲ್ಲ. ಅದಕ್ಕೋಸ್ಕರ ತುಂಬ ಟೈಟಾಗಿ ಕಟ್ಕೊಳ್ಳಿ ನೀವು. ಇವಾಗ ಒಂದು ಬ್ಲೌಸ್ ಪೀಸ್ನ ತಗೊಂಡು ಈ ಥರ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಬಾರ್ಡರ್ ಇರೋ ಕಡೆ ಫ್ರಂಟಿಗೆ ಬರಬೇಕು, ಬಾರ್ಡರ್ ಇಲ್ದೇ ಇರೋದು ಒಳಗಡೆ ಹೋಗ್ಬೇಕಾಗುತ್ತೆ. ಈ ಥರ ಇಟ್ಕೊಂಡು ಬಿಂದಿಗೆ ಸುತ್ತೂ ಈ ಥರ ಸುತ್ಕೊಳ್ಳಿ. ಒಂದ್ಸತಿ ಸುತ್ಕೊಂಡು ಆ ಕಡೆ ಒಂದ್ ಕಡೆ ಯಾರಾದರೂ ಇದ್ರೆ ಹೆಲ್ಪಿಗೆ ತಗೊಂಡು ನೋಡಿ ಈ ಥರ ಇಟ್ಕೊಂಡು ಪಿನ್ಸ್ನ ಹಾಕೋಬೇಕಾಗುತ್ತೆ. ಸೇಮ್ ಈ ಕಡೆನೂ ಆ ಕಡೆನೂ ಎರಡು ಕಡೆನೂ ಒಂದೇ ಥರ ಹಾಕೊಳ್ಳಿ. ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದೀನೋ ಅದೇ ಥರನೇ ನೀವು ಪಿನ್ಸ್ನ ಹಾಕೋಬೇಕಾಗುತ್ತೆ. ಪಿನ್ಸ್ನ ಹಾಕೊಳ್ಳುವಾಗ ಕೈಗೂ ಸೇರಿ ಪಿನ್ನ ಹಾಕೊಳ್ಳಿ. ನೋಡಿ ಈ ಥರ ಎಲ್ಲ ಇಟ್ಕೊಂಡು ಮುಂದೆನೂ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಆ ಕಡೆ ಇದಕ್ಕೂ ಕೈಗೂ ನಾನು ಪಿನ್ಸ್ನ ಹಾಕೋತಾ ಇದ್ದೀನಿ. ಯಾವುದೇ ಸ್ಯಾರಿ ಡ್ರೇಪಿಂಗ್ ಮಾಡಿದ್ರೇನು ಫಸ್ಟು ಒಂದ್ಸತಿ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಬಂದು ಪ್ರಾಕ್ಟೀಸ್ ಮಾಡಿ ಉಡ್ಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಡೈರೆಕ್ಟ್ ಹಬ್ಬದ ದಿವಸನೇ ಪ್ರಾಕ್ಟೀಸ್ ಮಾಡಿ ಉಡಿಸ್ತೀವಿ ಅಂದರೆ ಅದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಒಂದ್ಸತಿ ಆದರೂ ಒಂದ್ಸತಿ ಡ್ರೇಪ್ ಮಾಡಿ ನೋಡಿ. ಇವಾಗ ಈ ಥರ ಪಿನ್ಸ್ ಎಲ್ಲ ಹಾಕಿ ಮುಗಿಸಿದ್ದೀನಿ ನಾನು. ಇವಾಗ ಮುಂದೆ ನಾವು ಏನು ಮಾಡಿಟ್ಕೊಂಡಿದ್ವೋ ಬ್ಲೌಸ್ ಪೀಸ್ನ ಅದನ್ನು ತೆಗ್ದು ನೋಡಿ ಈ ಥರ ಇಟ್ಕೊಂಡು ಹಿಂದೆ ಭಾಗದಲ್ಲಿ ಎರಡು ಪಿನ್ಸ್ ಎರಡು ಕಡೆನೂ ಈ ಥರ ಈ ಥರ ಪಿನ್ಸ್ನ ಹಾಕೋಬೇಕಾಗುತ್ತೆ. ಈ ಥರ ಪಿನ್ ಹಾಕೋದ್ರಿಂದ ತುಂಬಾನೇ ನೋಡಿ ಚೆಸ್ಟ್ ಭಾಗ ಎಷ್ಟು ಚೆನ್ನಾಗಿ ಬರುತ್ತೆ. ಅವಾಗ ಜ್ಯುವೆಲರಿ ಎಲ್ಲ ತುಂಬ ಈಸಿಯಾಗಿ ನಾವು ವೇರ್ ಮಾಡ್ಬೋದು. ಮತ್ತು ಸೀರೆನೂ ಅಷ್ಟೇ ಉಡಿಸಿದಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಇವಾಗ ಇದು ಇನ್ನೊಂದು ಸೈಡನ್ನು ಪಿನ್ ಹಾಕಿ ಇಟ್ಕೋತಾ ಇದ್ದೀನಿ. ನೋಡಿ ಈ ಥರ ಪಿನ್ಸ್ ಎರಡು ಕಡೆನೂ ಹಾಕೊಂಡ್ಮೇಲೆ ಮಿಕ್ಕಿರೋ ಒಂದು ಬ್ಲೌಸ್ ಪೀಸ್ನ ಈ ಥರ ಒಳಗಡೆಯಿಂದ ಪಿನ್ ಮಾಡಿ ಈ ಥರ ಇಟ್ಕೊಬಿಡಿ. ಅವಾಗ ತುಂಬ ಚೆನ್ನಾಗಿರುತ್ತೆ, ಒಂಥರ ಮೆಸ್ಸಿ ಮೆಸ್ಸಿಯಾಗಿ ಕಾಣಲ್ಲ. ಎರಡು ಕಡೆನೂ ನೋಡಿ ಆ ಕಡೆನೂ ಒಂದು ಪಿನ್ ಹಾಕಿ ಇಟ್ಕೊಬಿಡಿ. ಇವಾಗೆಲ್ಲ ಹಾಕಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಒನ್ ಬಂದು ಈ ಥರ ಒಂದು ಪಾತ್ರೆ ತಗೊಳ್ಳಿ. ಸಿ ಸ್ಟೀಲ್ ಆದ್ರೇನು ಪರವಾಗಿಲ್ಲ, ಇಲ್ಲ ಸಿಲ್ವರ್ ಆದ್ರೇನು ಪರವಾಗಿಲ್ಲ. ಆ ಪಾತ್ರೆಗೆ ಮುಕ್ಕಾಲ್ ಭಾಗದಷ್ಟು ಮಾತ್ರನೇ ಅಕ್ಕಿ ಹಾಕ್ಕೊಳ್ಳಿ. ಮತ್ತೆ ಇವಾಗ ಸ್ಯಾರಿ ಡ್ರೆಪಿಂಗ್ನ ಮಾಡೋಣ.
ಸ್ಯಾರಿ ಡ್ರಾಪಿಂಗ್ ಮಾಡೋಕ್ಕೆ ಮುಂಚೆನೂ ಈ ಥರ ದಾರಗಳು ತಗೊಳ್ಳಿ. ಅದರಲ್ಲಿ ಬಂದು ಈ ಥರ ಕಾಟನಲ್ಲಿ ಬರುತ್ತೆ ದಾರ, ಅದನ್ನು ನೋಡ್ಕೊಂಡು ತಗೊಳ್ಳಿ. ದಾರ ಈ ಥರ ಕಾಟನಲ್ಲಿ ಇದ್ದರೆ ತುಂಬ ಚೆನ್ನಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ, ಅದಕ್ಕೋಸ್ಕರ.
ಇದು Two Step saree draping ಆಗಿರೋದ್ರಿಂದ ಫಸ್ಟು ಫ್ರಂಟ್ನ ಮತ್ತು ಬ್ಯಾಕ್ ಇರೋ ಸೀರೆನ ಯಾವ ಥರ ನೀವು ಮೆಜರ್ಮೆಂಟ್ ನೋಡ್ಕೊಳ್ಳಿ. ಫ್ರಂಟ್ ಬ್ಯಾಕ್ ಇರೋ ಸೀರೆ ಬಂದು ಸ್ವಲ್ಪ ಹೈಟ್ ಉದ್ದ, ಮತ್ತು ಫ್ರಂಟ್ ಬರೋ ಸೀರೆ ಬಂದು ಸ್ವಲ್ಪ ಹೈಟ್ ಮೇಲಕ್ಕಿದ್ರೆ ಆವಾಗ ಟೂ ಸ್ಟೆಪ್ ನೀಟಾಗೆ ಬರುತ್ತೆ. ಅದನ್ನು ನೋಡಿಕೊಂಡು ಈ ಥರ ಎಲ್ಲ ಸೀರೆನೂ ನೋಡಿ ಈ ಥರ ಹಿಂದಕ್ಕೆ ಹಾಕೊಳ್ಳಿ. ಹಾಕೊಂಡ್ಮೇಲೆ ಮೇಲ್ಗಡೆ ಇರೋ ಪಿನ್ನ ನಾನು ಬಿಚ್ಕೊಬಿಟ್ಟಿದ್ದೆ, ಅದಕ್ಕೆ ಆ ಪಿನ್ನ ತೆಗ್ದು ಅಲ್ಲಿ ಹಾಕೋತಾ ಇದ್ದೀನಿ. ಇವಾಗ ನೀಟಾಗಿ ಪ್ಲೀಟ್ಸ್ನೆಲ್ಲ ಹರಡ್ಕೊ ನೀಟಾಗಿ ಹರಡ್ಕೊಳ್ಳಿ. ಈ ಥರ ನೋಡಿ ನಿಧಾನಕ್ಕೆ ಇಟ್ಕೊಂಡು ಮುಕ್ಕಾಲು ಪಾತ್ರೆ ಬರೋ ಅಷ್ಟು ಪ್ಲೇಟ್ನ ನೀಟಾಗಿ ಒಂದೊಂದೇ ಪ್ಲೇಟ್ನ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ ಈ ಥರ ಅಡ್ಜಸ್ಟ್ ಮಾಡಿ ಒಂದು ಕೈಯಲ್ಲಿ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಒಂದೊಂದೇ ಒಂದೊಂದೇ ಪ್ಲೇಟ್ನ ಒಳಗಡೆ ಎಲ್ಲ ಪ್ಲೇಟ್ನ ಇರೋ ಪ್ಲೇಟ್ನೆಲ್ಲ ಮುಂದಕ್ಕೆ ಎಳೆದು ಈ ಥರ ಒಂದು ದಾರಾನ ಕಟ್ಕೊಳ್ಳಿ. ಅದು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದಕ್ಕೆ ಎರಡು ಸತಿ ನೀಟಾಗಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ನೀವು ಪ್ಲೇಟ್ಸ್ನ ಇಟ್ಕೋಬೋದು. ನೋಡಿ ಪಾತ್ರೆ ಅರ್ಧದಷ್ಟು ಬರಬೇಕಾಗುತ್ತೆ. ಪಾತ್ರೆ ಯಾವುದೇ ಕಾರಣಕ್ಕೂ ಮುಂದೆ ಸೈಡು ಕಾಣಬಾರ್ದು. ಈ ಥರ ಪ್ಲೇಟ್ನೆಲ್ಲ ಅರೇಂಜ್ ಮಾಡಿದ್ಮೇಲೆ ದಾರ ಇಟ್ಕೊಂಡು ಫಸ್ಟು ಒಂದು ಕೈಯಲ್ಲಿ ಈ ಥರ ಇಟ್ಕೊಂಡು ಕಟ್ಕೊಳ್ಳಿ, ಹುಷಾರಾಗಿ ಕಟ್ಕೊಳ್ಳಿ. ಇದನ್ನೇ ಸ್ವಲ್ಪ ಟೈಟಾಗಿ ಕಟ್ಕೊಬಿಡಿ, ಅವಾಗ ಯಾವುದೇ ಕಾರಣಕ್ಕೂ ಪ್ಲೇಟ್ಸ್ ಅಡ್ ಅಲ್ಗಾಡಲ್ಲ. ಅದಕ್ಕೆ ಫಸ್ಟು ಯಾರಾದರೂ ಇದ್ದರೆ ಹೆಲ್ಪಿಗೆ ತೊಗೊಂಡು ಕಟ್ಟೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದೊಂದೇ ಪ್ಲೇಟ್ನ ಕಟ್ಟಾದ್ಮೇಲೆ ಒಂದೊಂದೇ ಪ್ಲೇಟ್ನ ಈ ಥರ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಒಳಗಡೆ ಇರೋ ಪ್ಲೇಟ್ಸ್ನೆಲ್ಲ ಮುಂದಕ್ಕೆ ನೀಟಾಗಿ ಎಳ್ದು ಎಳ್ದು ಅರೇಂಜ್ ಮಾಡ್ಕೊಳ್ಳಿ. ಇವಾಗ ನಾವು ಕೈ ಕಾಲನ್ನ ಫಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಪ್ಲೇಟ್ಸು ಈ ಥರ ಹೆಂಡಿರುತ್ತಲ್ವ, ಅಲ್ಲಿ ನಾವು ನೀವು ಕೈ ಕಾಲನ್ನ ಫಿಕ್ಸ್ ಮಾಡ್ಕೊಳ್ಳಿ. ಈ ಥರ ಪಿನ್ ಹಾಕಿ ನೀಟಾಗಿ ನೀವು ಸೆಕ್ಯೂರ್ ಮಾಡ್ಕೊಳ್ಳಿ. ಯಾವ ಥರ ನೀವು ಕೈ ಕಾಲನ್ನ ಹಾಕಿ ಫಿಕ್ಸ್ ಮಾಡ್ತೀರೋ ಆ ಥರನೂ ಮಾಡ್ಕೋಬೋದು. ಆದರೆ ಫಸ್ಟೇ ಕೈ ಕಾಲನ್ನ ಒಳಗಡೆ ಪ್ಲೇಟ್ ಹಾಕಿರ್ತೀವಲ್ವ, ಅದರಲ್ಲೇ ನೀವು ಫಿಕ್ಸ್ ಫಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ನಾನು ನೋಡಿಸ್ತಾ ಇದ್ದೀನೋ ಆ ಥರನೇ ಪಿನ್ ಮಾಡ್ಕೊಳ್ಳಿ. ಈ ಕಡೆ ನೋಡ್ಕೊಳ್ಳಿ, ಬೆರಳು ಯಾವ ಕಡೆ ಬರುತ್ತೆ ಅಂತ ಒಂದ್ಸತಿ ಚೆನ್ನಾಗಿ ಚೆಕ್ ಮಾಡಿ ಆಮೇಲೆ ಕಾಲ್ನೂ ಫಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ ನಿಮ್ಮದು. ನೋಡಿಕೊಂಡು ಆ ಕಾಲನ್ನ ಫಿಕ್ಸ್ ಮಾಡಾಯಿತು. ಇನ್ನೊಂದು ಕಾಲನ್ನು ಅದೇ ಥರ ನಾನು ಪಿನ್ ಹಾಕಿ ನೀಟಾಗಿ ಫಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ತುಂಬಾ ಕಷ್ಟ ಅಂತ ಅನಿಸುತ್ತೆ. ನೀವು ಡ್ರೈಪ್ ಮಾಡುವಾಗ ಯಾವ ಥರ ಅಂತ ನಿಮ್ಗೆ ಐಡಿಯಾನು ಬಂದ್ಬಿಡುತ್ತೆ, ನೋಡಿಕೊಂಡು ಪಿನ್ ಮಾಡ್ಕೊಳ್ಳಿ. ಇವಾಗ ಹಿಂದೆ ಇರುತ್ತಲ್ವ ಪ್ಲೇಟ್ಸ್ನ, ಅದನ್ನು ತಗೊಂಡು ಈ ಥರ ಮುಂದೆ ಒಂದು ಸತಿ ಟ್ವಿಸ್ಟ್ ಮಾಡಿ ಈ ಥರ ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ನೀಟಾಗಿ ಒಂದು ಸತಿ ಯಾವ ಹೈಟಿಗೆ ಬೇಕೋ ನೋಡ್ಕೊಳ್ಳಿ. ನೋಡಿಕೊಂಡು ನೋಡಿಕೊಂಡು ನೀವು ಈ ಥರ ಡ್ರೈಪ್ ಮಾಡ್ಕೋಬೋದು. ಇವಾಗ ನೋಡಿ ಅಲ್ಲಿ ಹಾಕಿರೋ ಪಿನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿ ಪ್ಲೇಟ್ಸ್ನ ನಿಮ್ಗೆ ಎಷ್ಟಾಗ್ಲ ಬೇಕೋ ಅಷ್ಟಾಗ್ಲ ನೀಟಾಗಿ ಈ ಥರ ಒಂದೊಂದೇ ಪ್ಲೇಟ್ನ ಜರುಗಿಸ್ಕೊಳ್ಳಿ. ನೀಟಾಗಿ ಒಳಗಡೆ ಎಲ್ಲ ಪ್ಲೇಟ್ಸ್ ಹಂಗೆ ಇರುತ್ತೆ, ಅದನ್ನು ನೋಡಿಕೊಂಡು ನೀವು ಒಂದೊಂದೇ ಪ್ಲೇಟ್ಸ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಅರೇಂಜ್ ಮಾಡಿಕೊಂಡು ನೋಡಿ ಒಳಗಡೆ ಎಲ್ಲ ಪ್ಲೇಟ್ಸ್ ಇರುತ್ತೆ, ಅದನ್ನೆಲ್ಲ ಒಂದು ಕೈಯಲ್ಲಿ ನೀಟಾಗಿ ಗಟ್ಟಿಯಾಗಿ ಇಟ್ಕೊಳ್ಳಿ. ಇಲ್ಲಾಂದರೆ ಏನಾದರೂ ವೆಯ್ಟ್ ಇದ್ದರೆ ವೆಯ್ಟು ಅದ್ರ ಮೇಲೆ ಇಟ್ಬಿಡಿ, ಅವಾಗ ಯಾವುದೇ ಕಾರಣಕ್ಕೂ ಜರುಗಲ್ಲ. ಇಲ್ಲ ಯಾರಾದರೂ ಹೆಲ್ಪಿಗಿದ್ರೆ ಅವರು ಹೆಲ್ಪಿಗೆ ತಗೊಂಡು ಈ ಥರ ಪ್ಲೇಟ್ಸ್ನೆಲ್ಲ ಇಟ್ಕೋಬೋದು. ಪ್ಲೇಟ್ಸ್ ಎಲ್ಲ ಹಿಡಿದ್ಮೇಲೆ ನಾವು ದಾರ ಕಟ್ಕೋಬೇಕಾಗುತ್ತೆ.
ಎರಡು ಎಳೆ ದಾರ ತಗೊಂಡು ಟೈಟಾಗಿ ಕಟ್ಕೊಬಿಡಿ, ಅವಾಗ ಟೈಟಾಗಿ ಕುತ್ಕೊಬಿಡುತ್ತೆ. ಕಲ್ಸಿದ ಬಿಂದಿಗೆನ ಅದ್ರ ಮೇಲೆ ಇಟ್ಟು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ.
ನಾವು ಸೆರಗು ಪ್ಲೀಟ್ನ ನೀಟಾಗಿ ಹಾಕೊಳ್ಳೋಣ. ಅದನ್ನು ಅಷ್ಟೇ ನೀಟಾಗಿ ಒಂದ್ಸತಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ನಾನು ಪಿನ್ ಬಿಚ್ಬಿಟ್ಟಿದ್ದೆ, ಅದಕ್ಕೆ ಅದನ್ನ ಇಟ್ಕೊಂಡು ಈ ಥರ ನೋಡ್ಕೋತಾ ಇದ್ದೀನಿ. ನೀವು ಕಲ್ಸಿದ ಬಿಂದಿಗೆನ ಒಂದ್ಸತಿ ಸೂಜಿ ದಾರದಲ್ಲಿ ನೀಟಾಗಿ ಈ ಥರ ಹೊಲ್ಕೊಬಿಡಿ, ಅವಾಗ ಅಲ್ಗಾಡಲ್ಲ. ಇವಾಗ ನಾನು ವೀಡಿಯೋಗೋಸ್ಕರ ಅಂತ ನಾನು ಈ ಥರ ಇಟ್ಕೊಂಡಿದ್ದೀನಿ.
ಈ ಥರ ಪ್ಲೇಟ್ಸ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ನೋಡಿ, ಆ ಥರ ಪ್ಲೇಟ್ಸ್ನೆಲ್ಲ ಅರೇಂಜ್ ಮಾಡಿಕೊಂಡು ನಾನು ಅಲ್ಲಿ ಇಟ್ಕೊಂಡು ನಾನು ಒಂದು ಪಿನ್ ಹಾಕೋತೀನಿ. ನೀವು ಇದೇ ಥರ ನೀಟಾಗಿ ನೋಡಿಕೊಂಡು ಅರೇಂಜ್ ಮಾಡ್ಕೊಳ್ಳಿ. ಒಂದೊಂದು ಒಳಗಡೆ ಎಲ್ಲ ಇರುತ್ತೆ, ಅದನ್ನೆಲ್ಲ ಎಳ್ಕೊಂಡು ಒಂದು ಕೈಯಲ್ಲಿ ಇಟ್ಕೊಂಡು ಈ ಥರ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಒಂದ್ಸತಿ ಚೆನ್ನಾಗಿ ನೋಡ್ಕೊಳ್ಳಿ. ಎಳ್ದು ಎಳ್ದು ಈ ಥರ ಫ್ರಂಟ್ ಪ್ಲೇಟ್ಸ್ನೆಲ್ಲ ನೀಟಾಗಿ ಎಳ್ದು ಪಿನ್ನ ಹಾಕ್ಕೊಳ್ಳಿ. ಎಡಗೈಲಿ ಎಲ್ಲಿ ಇಟ್ಕೊಂಡಿದ್ದೀನಲ್ವ ಅಲ್ಲೇ ಪಿನ್ ಹಾಕೋಬೇಕು. ಪಿನ್ ಹಾಕ್ಕೊಂಡು ನೀಟಾಗಿ ಹಿಂದೆ ಬಿಟ್ಟಿರುವ ಸ್ಯಾರಿ ಪ್ಲೀಟ್ನ ಈ ಥರ ಮುಂದಕ್ಕೆ ಹಾಕ್ಕೊಂಡು ಈ ಥರ ಮುಂದಕ್ಕೆ ಹಾಕ್ಕೊಂಡು ನೋಡಿ, ಅದನ್ನ ಪಿನ್ನೆಲ್ಲ ಅಲ್ಲಿ ಅರೇ ಅಲ್ಲೊಂದು ಪಿನ್ ಹಾಕ್ಕೊಂಡು ಅರೇಂಜ್ ಮಾಡ್ಕೊಳ್ಳಿ. ಅರೇಂಜ್ ಮಾಡಿಕೊಂಡು ಆ ಪ್ಲೇಟ್ಸ್ನೆಲ್ಲ ಪಿನ್ಸ್ನೆಲ್ಲ ತೆಗ್ದು ಒಂದು ಬೆಲ್ಟ್ನ ಹಾಕೊಳ್ಳಿ. ಡ್ರೇಪಿಂಗ್ ಎಲ್ಲ ಮುಗ್ದಿದೆ. ಇವಾಗ ಜ್ಯುವೆಲರಿ ಎಲ್ಲ ಇವಾಗೆ ಹಾಕೋಬಿಡಿ.
ಕುರುಸ್ ಮೇಲೆ ಜ್ಯುವೆಲರಿ ಎಲ್ಲ ಹಾಕೋಕ್ಕೆ ತುಂಬಾನೇ ಸ್ವಲ್ಪ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಫಸ್ಟೇ ಎಲ್ಲ ನೀಟಾಗಿ ಏನೆಲ್ಲ ಜ್ಯುವೆಲರಿ ಹಾಕ್ತಿರೋ ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಹಾಕೋಬಿಡಿ. ದಿನ ವರಮಹಾಲಕ್ಷ್ಮಿ ಸ್ಯಾರಿ ಡ್ರೇಪಿಂಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇನ್ನೂ ಯಾರಿಗೆಲ್ಲ ವರಮಹಾಲಕ್ಷ್ಮಿಯ ಸ್ಯಾರಿ ಡ್ರೇಪಿಂಗ್ ಸರ್ವಿಸ್ ಬೇಕಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ. ಇನ್ನೂ ಯಾವ ಥರ ಸ್ಯಾರಿ ಡ್ರೇಪಿಂಗ್ ಬೇಕಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಅದೇ ಥರ ಸ್ಯಾರಿ ಡ್ರೇಪಿಂಗ್ನ ಮಾಡಿ ನಾನು ನಿಮಗೆ ಕೊಡ್ತೀನಿ. ಇವತ್ತಿನ ಸ್ಯಾರಿ ಡ್ರೇಪಿಂಗ್ ಇದಾಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.